ಮೊದಲನೇ ಕರ್ನಾಟಕ ಸರ್ಕಾರ ಅಂತ ಇವತ್ತು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಇದು ನಮ್ಮ ಸಮುದಾಯದ ಎಲ್ಲ ಶಾಸಕರು ನಮ್ಮನ್ನು ವಿಧಾನಸೌಧ ಕರೆಸಿ ಒಂದು ವಾರದಲ್ಲೇ ನಾನು ತಜ್ಞರ ಸಭೆ ಕರಿತೀವಿ ಸ್ವಾಮೀಜಿ ಅಂತಂದರು. ಈ ನಿಟ್ಟಿನಲ್ಲಿ ನಮ್ಮೆಲ್ಲ ಶಾಸಕರು ಅನೇಕ ಬಾರಿ ಮಾನ್ಯ ಮುಖ್ಯಮಂತ್ರಿ ಮನವಿ ಮಾಡ್ಕೊಂಡಿದ್ದಾರೆ. ಆದರೂ ಮುಖ್ಯಮಂತ್ರಿಗಳು ಅದಕ್ಕೆ ಸ್ಪಷ್ಟನೆ ಕೊಟ್ಟಿಲ್ಲ. ಇವತ್ತು ಕರಿತೀವಿ, ನಾಳೆ ಕರಿತೀವಿ ಅಂತ ಹಿಂಗೆ ದಿನಾಂಕವನ್ನು ತಳ್ತಾ ಹೋದ ಹೊರತು ನಮಗೆ ಯಾವುದೇ ರೀತಿ ಭರವಸೆ ಕೊಡೋ ಕೆಲಸ ಮಾಡಿಲ್ಲ. ಹೀಗಾಗಿ ಸ್ವಲ್ಪ ನಮ್ಮ ಜನ ನಿರಾಶೆ ಉಂಟಾಗಿದೆ, ಬೇಜಾರಾಗೈತಿ. ಕಾರಣ ಹಿಂದಿನ ಸರ್ಕಾರದವರು ಇದೇ ರೀತಿಯಾಗಿಯೇ ಡಿಲೇ ಮಾಡಿದ ಸಲುವಾಗಿಯೇ ನಮ್ಮ ಜನ ಅಸಮಾಧಾನಗೊಂಡು ಇವರಿಗೆ ಆಶೀರ್ವಾದ ಮಾಡಿದ್ದಾರೆ. ಈಗಾಗಲೇ ಈ ಸರ್ಕಾರದ 12 ಜನ ಶಾಸಕರಿದ್ದಾರೆ, ನೀವಾದರೂ ನ್ಯಾಯ ಕೊಡ್ತೀರಂತೇಳಿ ಕೊನೆ ಪಕ್ಷ ಹಿಂದಿನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನು ಸಭೆ ಕರಿತಿದ್ರು, 3 ತಿಂಗಳೊಮ್ಮೆ ಮೀಟಿಂಗ್ ಮಾಡ್ತಾಯಿದ್ರು, ಏನೋ ಒಂದು ಚರ್ಚೆ ಮಾಡ್ತಾಯಿದ್ರು, ಒಂದು ಭರವಸೆ ಮೂಡಿಸೋ ಕೆಲಸವನ್ನು ಇವರ ಸ್ಪಂದನೆ ಕೆಲಸ. ಆದರೆ ಈ ಸರ್ಕಾರ ಬಂದ ಮೇಲೆ ಏನು ಮೊದಲನೇ ಸುತ್ತಿನ ಮಾತುಕತೆಯಲ್ಲಿ ಸುವರ್ಣ ವಿಧಾನಸೌಧದಲ್ಲಿ ಆದಮೇಲೆ ಒಂದು ವಾರದಾಗೆ ಸಭೆ ಕರಿತೀವಿ ಅಂದರು, ಇನ್ನೂ ಸಭೆ ಕರೆದಿಲ್ಲ. ನಮ್ಮ ಶಾಸಕರು ಸಹ ವಿಧಾನಸೌಧದಲ್ಲಿ ಧ್ವನಿ ಎತ್ತಬೇಕು ಅಂತ ಪ್ರಯತ್ನ ಮಾಡಿದರು. ಆದರೆ ವೆಂಕಟಪ್ಪ ನಾಯಕರು ಲಿಂಗಾಯತರಾದ ಕಾರಣಕ್ಕೆ ಅದು ಸಮಯ ಕೂಡಿ ಬರಲಿಲ್ಲ. ಈಗಲೂ ಕಾಲ ಮುಂಚೆಲ್ಲ ಮುಖ್ಯಮಂತ್ರಿಗಳು ಎಲ್ಲರ ಕರೆ ಚರ್ಚೆ ಮಾಡಿ ಚಿಂತನೆ ಮಾಡೋ ಪ್ರಯತ್ನ ಮಾಡಿ ಈ ಸಮಾಜದ ಪರವಾಗಿ ಸರ್ಕಾರ ಯಾವ ನಿಲುವು ತೆಗೆದುಕೊಂಡಿದೆ, ಇದಕ್ಕೆ ಕಾನೂನು ಸ್ಪಷ್ಟನೆ ಏನದ್ರ ಬಗ್ಗೆ ಮುಕ್ತ ಮಾತಾಡಬೇಕಾದ್ರೆ ಇವತ್ತವರೆಗೆ ಮಾತಾಡಿಲ್ಲ. ಆ ಬೇಸರ ನಮ್ಮನ್ನು ಕಾಡ್ತಾ ಇದೆ. ಆ ಉದ್ದೇಶಕ್ಕೋಸ್ಕರ ನಾವು ಮತ್ತೆ ಹೋರಾಟ ನಿರಂತರ ಮಾಡಿದ್ವಿ. ಯಾವುದೇ ಸರ್ಕಾರ ಇರಲಿ ಹೋರಾಟವನ್ನು ಬಿಡಬಾರ್ದು, ನಿರಂತರ ಮಾಡಬೇಕು, ಒಟ್ಟೆ ನ್ಯಾಯ ಪಡಿಬೇಕು ಅಂತೇಳಿ ಆ ಹಿನ್ನೆಲೆಯಲ್ಲಿ 12 ಜಿಲ್ಲೆಗಳಲ್ಲಿ ನಾವೆಲ್ಲ ಹೋರಾಟ ಮಾಡಿದ್ವಿ. 11 ಜಿಲ್ಲೆಗಳಲ್ಲಿ, ಕಲಬುರಗಿಯಲ್ಲಿ 12ನೇ ಜಿಲ್ಲೆ. ನಾಳೆ ಮಾರ್ಚ್ 12ನೇ ತಾರೀಕು ಮಂಗಳವಾರ ದಿವಸ ಬೆಳಗ್ಗೆ ಸಾಯಂಕಾಲ 4 ಗಂಟೆಗೆ ಒಂದು ಬೃಹತ್ ಸಮಾವೇಶ ಮಾಡಿ ಸರ್ಕಾರ
ಈಗ ಚುನಾವಣೆನೇ ಹತ್ರ ಬರ್ತಾ ಇದೆ, ಇಷ್ಟು ಬೇಗ ಈಗ ಸರ್ಕಾರ ಶಿಫಾರಸ್ ಮಾಡುತ್ತಾ ಅನ್ನೋಂಥದ್ದು ಭರವಸೆ ಇದೆ ನಾನು.
ಅಲ್ಲ ಮುಂದೆ ಮಾಡಬೇಕಾಗಿತ್ತಲ್ಲ. ಎಲೆಕ್ಷನ್ ಬಂದಾಗ ಇಷ್ಟು ಬೇಗ ಹೆಂಗೆ ಅಂತೀರಿ, ಮುಂಚೆ ಮಾಡ್ಬೇಕು ಹೋದಾಗ ನಾವು ಸಭೆ ಕರಿತೀವಿ ಅಂತೀರಿ, ಎರಡೂ ನೀವೇ ಮಾತಾಡ್ತಾರಲ್ಲ ಸರ್ಕಾರದವ್ರು. ಇಷ್ಟ ಮುಖ್ಯಮಂತ್ರಿ ಆದ ತಕ್ಷಣ ನಾವೆಲ್ಲ ಶಾಸಕರು ಹೋಗಿದ್ದೀವಿ. ಅವು ಒಂದು ತಿಂಗಳಂದರು, ಆಮೇಲೆ ಸುಮ್ಮನಾದರು. ಹೋರಾಟ ಶುರು ಮಾಡಿದ್ಮೇಲೆ ಬೆಳಗಾವಿ ಸುವರ್ಣ ವಿಧಾನಸೌಧ ಬಂದಾಗ ಕರೆದ್ರು, ಒಂದು ವಾರ ಅಂತಂದರು, ಆಮೇಲೆ ಮಾತಾಡಲೇ ಇಲ್ಲ. ನಮ್ಮ ಶಾಸಕರು ನೀವು ಮನವಿ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಮಾಡಿಕೊಂಡ್ರು ನಿಮ್ಮ ಮೌನ ಎಲ್ಲೇ ಒಂದು ಕಡೆ ನಿಮ್ಗೆ ಅಸಮಾಧಾನ ಉಂಟಾಗಿದೆ. ಆಗ ನಿಮಗೆ ಅವಕಾಶವಿದೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಸಾಧ್ಯವಾದದನ್ನು ಸಾಧಿಸುವಂಥ ಅವಕಾಶ ನಿಮಗಿದೆ. ನಾವು ಕೇಳ್ತಿರ್ತಕ್ಕಂಥದ್ದು ಯಾವುದೇ ಸೌಲಭ್ಯಗಳಲ್ಲ, ಇದು ಸಾಮಾಜಿಕ ನ್ಯಾಯ ಅಂತ. ಈ ನ್ಯಾಯದ ಬಗ್ಗೆ ತಾವೇ ಹೇಳಿದ್ರಿ, ನಾವು ಮೊದಲ ಬಾರಿಗೆ ಅಡ್ವೊಕೇಟ್ ಜನರಲ್ ಮತ್ತು ಕಾನೂನು ತಜ್ಞರ ಸಭೆ ಕರೆದು ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ರಿ. ಎಲ್ಲಿ ಚರ್ಚೆ ಮಾಡಿದ್ರಿ? ಚರ್ಚೆ ಮಾಡ್ತಾನೆ ಇಲ್ಲ. ನಮ್ಮ ಶಾಸಕರು ಸರಿ ಮನವಿ ಮಾಡ್ಕೊಂಡ, ಸಚಿವರು ಮನವಿ ಮಾಡ್ಕೊಂಡಿದ್ದಾರೆ, ಇನ್ನೂ ಚರ್ಚೆ ಮಾಡಿಲ್ಲ. ಈ ಜನಾಂಗ ನಿಮಗೆ ಆಶೀರ್ವಾದ ಮಾಡಿದೆ, ನಮ್ಮ ಸಮಾಜದ ಋಣನೂ ನಿಮ್ಮ ಸರ್ಕಾರ ಮೇಲೆ. ಯಾಕೆ 34 ಲಿಂಗಾಯತರು ಗೆದ್ದಾರೆ, 12 ಜನ ನಮ್ಮವ್ರು ಅದಾರೆ. ಈ ಕಾರಣಕ್ಕೋಸ್ಕರವಾಗಿ ಈಗಲೂ ಕಾಲ ಮುಚ್ಚಿಲ್ಲ. ಒಂದು ಸೆಂಟ್ರಲ್ OBCಗೆ ಎಲ್ಲ ಲಿಂಗಾಯತನಾದರೂ ಒಂದು ಶಿಫಾರಸ್ ಮಾಡೋ ಪ್ರಯತ್ನ ಒಂದು ಸರ್ಕಾರ ಮಾಡಿದರೆ ಈ ಸಮಾಜಕ್ಕೊಂದು ಭರವಸೆ ಮೂಡಲಿಕ್ಕೆ ಸಾಧ್ಯವಿದೆ. ಇದು
ಸರಿ, ಒಂದು
ಈಗ ಒಂದ್ ವೇಳೆ ಲೋಕಸಭೆ ಎಲೆಕ್ಷನ್ ಒಳಗ
ಮುಂದಿನ ಹೋರಾಟ ಏನು?
ಅಲ್ಲ, ಅದಕ್ಕೆ ನಾವು 12ನೇ ತಾರೀಕಿಗೆ ನಾವೆಲ್ಲ ಕೂಡ್ತೇವೆ. ಕೂಡಿ ನಮ್ಮ ಸಮಾಜದ ಜನರ ಮುಖಂಡರ ಜೊತೆ ಚರ್ಚೆ ಮಾಡ್ತೀವಿ.
ಗುರುಗಳು ಯಾರ್ಯಾರು ಬರ್ತಾರೆ ಅವತ್ತು?
ಒಂದು ನಿಮಿಷ, ಒಂದು ನಿಮಿಷ.
ನಮ್ಮ ಮೀಸಲಾತಿ ಹೋರಾಟದ ಮುಂಚೂಣಿ ನಾಯಕಗಳಾಗಿರ್ತಕ್ಕಂಥ ಬಸವ ಪಾಟೀಲ್ ಯತ್ನಾಳ್ ಅವರು, ವಿನಯ್ ಕುಲಕರ್ಣಿ ಅವರು, ವಿಜಯ ಕಾಶಪ್ಪನವರು ಮತ್ತು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಮ್ಮ ಕೊಪ್ಪಳ ಶಾಸಕ ಕರಡಿ ಸಂಗಣ್ಣವರು ಎಲ್ರಿಗೂ ಬರಕ್ಕೆ ಹೇಳ್ತೀವಿ. ಎಲ್ಲರೂ ಅವತ್ತು ಯಾರು ಬಿಡು ಮಾಡಿಕೊಂಡು ಬರ್ತಾರೆ ಬನ್ನಿ. ಇದು ಹೋರಾಟ, ನಿರಂತರ ಹೋರಾಟ, ಒಂದಿನ ಅಲ್ಲ, ಒಂದು ತಿಂಗಳಲ್ಲ, 3 ವರ್ಷ ಕೊನೆ ಹೋರಾಟ ಅದು.
ಅಲ್ಲ,
ನಾವು ಪಾರ್ಲಿಮೆಂಟ್ ಎಲೆಕ್ಷನ್ ಕೊಟ್ಟರೆ ಆ ಹೋರಾಟ ರೂಪುರೇಷನ್ ಏನು ಮಾಡೋಕೆ ಚರ್ಚೆ ಮಾಡ್ತೀವಿ. ಕೊಡದೆ ನಿರಂತರ ಹೋರಾಟ, ಸಿಗೋವರೆಗೆ ಹೋರಾಟ ಅಂತ ಪ್ರತಿಜ್ಞೆ ಮಾಡೀವಿ. ಆ ಹೋರಾಟ ಮುಂದುವರಿಸ್ತೀವಿ.
ಅಲ್ಲ, ಈಗ ಶಿಫಾರಸ್ ಮಾಡಲಿಲ್ಲ ಅಂದ್ರೆ
ಈ ಸರ್ಕಾರ ಕೂಡ ಈ ಬಾರಿನೂ ಬಂದಾಗನೂ ಕೂಡ ಬರೀ ಮುಂದೆ ಹಾಕುವಂತ ಕೆಲಸ ಮಾಡ್ತದೆ. ಆದ್ರೆ ಅದ್ರ ಚರ್ಚೆ ಮಾಡೋದಾಗ್ಲಿ, ನಿಮಗೆ ಭರವಸೆ ಕೊಡೋದಾಗ್ಲಿ, ಸರ್ಕಾರ ಶಿಫಾರಸು ಮಾಡೋದಾಗ್ಲಿ ಆಗ್ತಿಲ್ಲ ಅಂತ.
ಏನು ಮಾಡಲಿಲ್ಲ. ಅದೇ ನಮ್ಮ ಜನರಲ್ಲಿ ಅದೇ ನಿರಾಶೆ ಆಗಿದೆ. ಅದಕ್ಕೆ ನಾನು ಕೊನೆ ಪಕ್ಷ ಲಿಂಗಾಯತರನ್ನು ಗೊತ್ತಾಗ್ಲಂತ ಕಾರಣಕ್ಕೋಸ್ಕರವಾಗಿ ಸುಡು ಬಿಸಿಲಲ್ಲಿ ರಸ್ತೆಯಲ್ಲಿ ಕೂತ್ಕೊಂಡು ಲಿಂಗ ಪೂಜೆ ಮಾಡಿ ಹೋರಾಟ ಮಾಡಕತ್ತೀವಿ. ಅಂದರೆ ಅದು ಗೊತ್ತಾಗಲಿ ಸರ್ಕಾರಕ್ಕೆ ಅಂತ, ಅಂದರೆ ನಮ್ಮ ಕೂಗು ಮುಟ್ಲಿ ಅಂತ. ಹಿಂದಿನ ಸರ್ಕಾರದಲ್ಲಿ ನಾವು ಉಗ್ರ ಹೋರಾಟ ಮಾಡಿದ್ವಿ, ಪಾದಯಾತ್ರೆ 10 ಲಕ್ಷ ಜನ. ಈಗ ಒಂದೇ ಸಾರಿ ಉಗ್ರ ಹೋರಾಟ ಮಾಡೋದು ಬೇಡ, ಈ ಸರ್ಕಾರ ನಮ್ಮ ಕಡೆ ಗಮನ ಕೊಡಲಿ, ಲಿಂಗಾಯತ ಕಡೆ ಗಮನ ಕೊಡಲಿ ಅಂತ ಕಾರಣಕ್ಕೆ ನಡುವು ರಸ್ತೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು ಬಂದ್ ಮಾಡಿ ಲಿಂಗ ಪೂಜೆ ಮಾಡಿ ಹೋರಾಟ ಮಾಡಕತ್ತೀವಿ. ಇಷ್ಟಾದರೂ ಕಿಂಚಿತ್ ಬೇಕಾಗಿತ್ತಲ್ಲ ಲಿಂಗಾಯತರ ವಿಚಾರ ಬಗ್ಗೆ ಕರೆದು ಮಾತಾಡೋಕೆ ಸೌಜನ್ಯ ಆದರೂ ಬೇಕಾಗಿತ್ತಲ್ಲ, ಮಾತಾಡ್ತಾ ಇಲ್ಲ. ನಮ್ಮ ಶಾಸಕರು ಮನವಿ ಮಾಡಿಕೊಂಡ್ರೆ ಅವ್ರ ಮಾತಿಗೂ ಏನೋ ಯಾವುದೇ ರೀತಿಯ ಸ್ಪಂದನೆ ಸಿಕ್ಕಿಲ್ಲ. ಹಾಗಾಗಿ ಮುಖ್ಯಮಂತ್ರಿ ಎಚ್ಚೆತ್ಕೊಳ್ಬೇಕು. ನಿಮ್ಮ ಬಗ್ಗೆ ನಮಗೆ ಭಾಳ ಗೌರವ ಐತೆ, ಯಾಕಂದರೆ ಬಸವಣ್ಣವರ ಸಾಂಸ್ಕೃತಿಕ ನಾಯಕ ಮಾಡಿದ್ರಿ, ಫೋಟೋವನ್ನೆಲ್ಲ ಹಾಕಿದ್ರಿ. ಆದರೆ ಈ ವಿಚಾರದ ಬಗ್ಗೆ ಸಾಮಾಜಿಕ ನ್ಯಾಯವನ್ನು ಈ ಸಮಾಜಕ್ಕೆ ಕೊಡೋ ವಿಚಾರದಲ್ಲಿ ನಿರ್ಲಕ್ಷ್ಯ ಮಾಡೋದು ನಮಗೆ ಅಸಮಾಧಾನ ಆಗಿದೆ. ಅದನ್ನು ಕೂಡಲೇ ಸರಿಪಡಿಸೋ ಪ್ರಯತ್ನ ಮಾಡಲಿ ಅಂತೇಳಿ ನಾನು ಮಾಧ್ಯಮದ ಮೂಲಕ ಮನವಿ ಮಾಡ್ತೀನಿ.
ಈ ಚುನಾವಣೆಗೆ ಮುಂಚೆ ಮಾಡದೇ ಇರುವ ಇದ್ದಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅದರ ವ್ಯತಿರಿಕ್ತ ಪರಿಣಾಮ ಪಕ್ಷಕ್ಕೆ ಅನುಭವಿಸ್ಬೇಕಂತ ಎಚ್ಚರಿಕೆ ಕೊಟ್ಟು.
ಅಲ್ಲ, ನಾನಂತೂ ಇವತ್ತವರೆಗೆ ಯಾವುದೇ ಸರ್ಕಾರಗಳಿಗೆ ಏನು ಹೇಳಕ್ಕೆ ಹೋಗಿಲ್ಲ. ಜನರೇ ಅದನ್ನು ನಾವು ಹೆಂಗೆ ಹೆಂಗೆ ಉತ್ತರ ಕೊಡೋಕೆ ಉತ್ತರ ಕೊಡ್ತಾರೆ. ನಾನು ಯಾರಿಗೆ ಹಾಕಂತನಲ್ಲ, ಬಿಡು ಅಂತಲ್ಲ. ಜನರು ಪ್ರಜ್ಞಾವಂತರಾಗಿದ್ದಾರೆ.
ಅಲ್ಲ ಅಲ್ಲ ಅಲ್ಲ, ಯಾರಿಗೆ ಉತ್ತರ, ಈಗ ಜನರು ಯಾರಿಗೆ
ಅವ್ರು
ತಡಿ ತಡಿ, ಪೂರ ಹೇಳು.
ಉತ್ತರ ಕೊಡಬೇಕು ಅಂತ ಒಂದ್ ಕಡೆ ಬಿಜೆಪಿ ಅವರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಾ ಇದ್ದೀರಿ.
ಅದೇ ಯಾರು ಅಲ್ಲ ನೋಡ್ರಿ, ನಾವು ಮುಂಚೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಒಂದು ಪ್ರತಿಜ್ಞೆ ಮಾಡಿದ್ದೀವಿ, ಮೀಸಲಾತಿ ಸಹಕಾರ ಕೊಟ್ಟವರಿಗೆ ಸಹಕಾರ, ಸಹಕಾರ ಕೊಟ್ಟರೆ ಅಸಹಕಾರ ಅಂತ. ಅದು ಹೆಂಗೆ ಹೆಂಗೆ ಮುಟ್ಟೋದು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಹೆಂಗೆ ಮುಟ್ಟುತ್ತೆ ಮುಟ್ಟುತ್ತೆ. ನಾನಂತೂ ಯಾವುದನ್ನು ತೀರ್ಮಾನ ಮಾಡ್ಕೊಂಡು ಜನರೇ ಬಿಟ್ಬಿಡ್ತಕ್ಕಂಥ ವಿಚಾರ. ನಮಗೇನು ಒಟ್ಟು ನ್ಯಾಯ ಸಿಗಲಿ ಅನ್ನೋ ಉದ್ದೇಶ.